ಮಾನ್ಯ ಹೈಕೋರ್ಟ್ ನಿರ್ದೇಶನದ ಪ್ರಕಾರ ಈ ಶ್ರೀನಿವಾಸಪುರ ತಾಲೂಕು ರಾಯಲ್ಪಾಡು ಹೋಬಳಿಯ ಹೊಸಹುಡ್ಯ ಈ ಒಂದು ಗ್ರಾಮದ ಸರ್ವೆ ನಂಬರ್ 1 ಮತ್ತು 2ರ ಅರಣ್ಯ ಮತ್ತು ನಮ್ಮ ಕಂದಾಯ ಗ್ರಾಮದ ಗಡಿಯನ್ನ ಜಂಟಿ ಸಮೀಕ್ಷೆ ಮತ್ತು ಜಂಟಿ ಸರ್ವೆ ಮಾಡಬೇಕು ಅಂತ ಹೇಳಿ ನಿರ್ದೇಶನ ನೀಡಿದ್ದು ತಮಗೆಲ್ಲ ಗೊತ್ತಿದೆ. ಈ ಹಿನ್ನೆಲೆಯಲ್ಲಿ ನಿನ್ನೆ ಅಂದ್ರೆ 15ನೇ ತಾರೀಕು ಈಗಾಗಲೇ ನಾವು ದಿನಾಂಕವನ್ನ ಫಿಕ್ಸ್ ಮಾಡಿ ಫಿರ್ಯಾದುದಾರರಿಗೂ ನೋಟಿಸ್ ಅನ್ನ ಕೊಟ್ಟು ನಿನ್ನೆಯಿಂದ ನಾವು ಇಲ್ಲಿ ಅರಣ್ಯ ಇಲಾಖೆಯ ಸಿಬ್ಬಂದಿ DF ಅವರು ಇಲ್ಲೇ ಇದ್ದಾರೆ ಮತ್ತು ನಮ್ಮ ಕಂದಾಯ ಇಲಾಖೆಯ ಪೂರ್ಣ ಸಿಬ್ಬಂದಿ ಹಾಗೂ DDLR ಅವರು ಅವರ ಸರ್ವೆ ಸಿಬ್ಬಂದಿ ಇಷ್ಟು ಜನರು ಕೂಡ ನಿನ್ನೆ ಇಡೀ ದಿನ ನಾವು ಈ ಎರಡೂ ಸರ್ವೆ ನಂಬರ್ಗಳನ್ನ ಸರ್ವೆ ಮಾಡ್ತಕ್ಕಂಥ ಕೆಲಸವನ್ನ ನಾವು ಪ್ರಾರಂಭ ಮಾಡಿದ್ದೆವು. ನಿನ್ನೆ ಮಾಡಿದಂಥ ಒಂದು ಕೆಲಸದಲ್ಲಿ ಬೆಳಿಗ್ಗೆ 9 ಗಂಟೆಗೆ ಶುರುವಾದಂಥ ಈ ಒಂದು ಸರ್ವೆ ಕಾರ್ಯ ನಾವು ಪ್ರಾರಂಭದಲ್ಲಿ ಏನ್ ಮಾಡುದು ಅಂತ ಹೇಳಿದ್ರೆ, ನಿನ್ನೆನೆ ನಾನು ಹೇಳಿದ್ದೀನಿ, ಸರ್ವೆ ನಂಬರ್ 1 ಮತ್ತು 2ರ ಹೊರಭಾಗದಲ್ಲಿರ್ತಕ್ಕಂಥ ಸಂಪೂರ್ಣ ಕಂದಾಯ ಗ್ರಾಮದ ಗಡಿಗಳನ್ನ ಗುರುತು ಮಾಡಲಾಯಿತು. ಈ ರೀತಿ ಸರ್ವೆ ಮಾಡಲಿಕ್ಕೆ ನಾವು ರೋವರ್ ಯಂತ್ರವನ್ನ ಬಳಸಿ ನಾವು ಆ ಸರ್ವೆಯನ್ನ ಮಾಡಿದ್ದೇವೆ. ಆ ರೋವರ್ ಯಂತ್ರವನ್ನ ಬಳಸಿದಾಗ ಅಲ್ಲಿ ಯಾವ್ಯಾವ ಪಾಯಿಂಟ್ಸ್ ನಲ್ಲಿ ನಾವು ಹೋಗ್ತೀವಿ, ಆ ಪಾಯಿಂಟ್ಸ್ ನ ಕೋಆರ್ಡಿನೇಟ್ಸ್ ಕೂಡ ಅದನ್ನಲ್ಲಿ ನಾವು ರೆಕಾರ್ಡ್ ಆಗತ್ತೆ. ರೆಕಾರ್ಡ್ ಆದ್ಮೇಲೆ ನಾವು ಬಂದು ಕಂಪ್ಯೂಟರ್ ನಲ್ಲಿ ಅದನ್ನ ಡೌನ್ಲೋಡ್ ಮಾಡಿಕೊಂಡು ಸೂಪರ್ ಇಂಪೋಸ್ ಮಾಡಿದ್ದೀವಿ. ನಿನ್ನೆ ಪೂರ್ಣ ಕೆಲಸ ಆಗದೇ ಇದ್ದಿದ್ರಿಂದ ಇವತ್ತು ಆ ಕೆಲಸವನ್ನ ಮುಂದುವರಿಸಿದ್ದೀವಿ. ಇವತ್ತು ಕೂಡ ಬೆಳಿಗ್ಗೆ 7-8 ಗಂಟೆಯಿಂದನೇ ನಾವು ಸರ್ವೆ ಕಾರ್ಯವನ್ನ ಮಾಡಿ ವಿಶೇಷವಾಗಿ ಅರಣ್ಯ ಇಲಾಖೆಯ ಗಡಿ ಏನಿದೆ ಆ ಗಡಿ ಭಾಗವನ್ನ ಸಂಪೂರ್ಣವಾಗಿ ನಾವು ಗುರುತಿಸೋ ಕೆಲಸವನ್ನ ನಾವು ಮಾಡಿದ್ದೇವೆ, ನಮ್ಮ ಇಡೀ ಎರಡೂ ತಂಡ. ಮತ್ತೆ ಈ ಒಂದು ಗಡಿಯನ್ನ ಗುರುತಿಸುವ ಕೆಲಸವನ್ನ ಜಂಟಿಯಾಗಿ, ಅಂದ್ರೆ ನಾವೇನು ಒಟ್ಟು 4 ಟೀಮನ್ನ ನಮ್ಮ ಈ ಒಂದು ಕಂದಾಯ ಇಲಾಖೆಯ ಸರ್ವೆ ಇಲಾಖೆಯಿಂದ ನಾವು ಮಾಡಿದ್ದು, ಆ ಪ್ರತಿಯೊಂದು ಇಲಾಖೆ ತಂಡದ ಜೊತೆನಲ್ಲಿ ಅರಣ್ಯ ಇಲಾಖೆಯ ಸಿಬ್ಬಂದಿ ಆ ಸರ್ವೇಯರ್ಸ್ ಕೂಡ ಸೇರ್ಕೊಂಡು ನಮ್ಮ ಸಮಕ್ಷಮದಲ್ಲಿ ಮತ್ತು ಪೆಟಿಷನರ್ ಸಮಕ್ಷಮದಲ್ಲಿ ಇಷ್ಟು ಕಾರ್ಯವು ಕೂಡ ನಡೆದು ಈಗ ಸಂಜೆ ಅಷ್ಟೊತ್ತಿಗೆ ಅದು ಸಂಪೂರ್ಣವಾಗಿದೆ. ಇದರ ಜೊತೆನಲ್ಲಿ ಎರಡೂ ಗಡಿಗಳನ್ನ ಗುರುತಿಸಿದ ನಂತರ, ಅಂದ್ರೆ ಕಂದಾಯ ಗ್ರಾಮಗಳ ಗಡಿ ಮತ್ತು ಅರಣ್ಯದ ಗಡಿಯನ್ನ ಗುರುತಿಸಿದ ನಂತರ ಅಲ್ಲಿ ಬರ್ತಕ್ಕಂಥ ಎಲ್ಲ ಲ್ಯಾಂಡ್ ಪಾರ್ಸಲ್ಸ್ಗಳು, ಅಂದ್ರೆ ಆ ಸರ್ವೆ ನಂಬರ್ ಅಲ್ಲಿ ಬರ್ತಕ್ಕಂಥ ಆ ಜಮೀನಿನ ಎಲ್ಲವನ್ನು, ಜಮೀನಿನ ಪಾರ್ಸಲ್ಸ್ ಎಲ್ಲವನ್ನು ಕೂಡ ಕ್ಯಾಪ್ಚರ್ ಮಾಡಿದ್ದೀವಿ. ಬಟ್ ಈ ಸಾರಿ ಮಾಡುವಾಗ ಒಂದು ಯಾವ ರೀತಿ ವಿಶೇಷ ಏನಪ್ಪಾ ಅಂತಂದ್ರೆ, ರೋವರ್ ಯಂತ್ರ ತಂತ್ರಜ್ಞಾನವನ್ನು ಬಳಸಿ ಮಾಡೋದ್ರ ಜೊತೆನಲ್ಲಿ ಚೈನನ್ನು ಕೂಡ ಬಳಸಿ ಏಕಕಾಲದಲ್ಲಿಯೇ ನಾವು ಅದನ್ನ ಮೆಷರ್ ಮಾಡೋ ಕೆಲಸವನ್ನ ಮಾಡಿದ್ದೇವೆ. ಆ ಕಾರಣಕ್ಕಾಗಿ ನಮಗೆ 2 ದಿನ ಹಿಡಿದಿರೋದು. ಈ ಚೈನ್ ವಿಚಾರ ಬಂದಾಗ ಅಲ್ಲಿ ಏನಾಗುತ್ತೆ ಅಂದ್ರೆ ಎರಡು ರೀತಿಯಾದಂತ ಒಂದು ಚೈನಿನ ಒಂದು ಅಳತೆಯಲ್ಲಿ ಒಂದು ಗೊಂದಲ ಅಥವಾ ವ್ಯತ್ಯಾಸ ಇದೆ. ಆ ಕಾರಣಕ್ಕಾಗಿ ಈ ನಮ್ಮ ಅರಣ್ಯ ಇಲಾಖೆನಲ್ಲಿ ಸಾಮಾನ್ಯವಾಗಿ ಅವರು ಮೆಷರ್ ಮಾಡಬೇಕಾದ್ರೆ ಈ ಗಂಟರ್ ಚೈನ್ ಅನ್ನತಕ್ಕಂಥ ಮಾಪನ, ಅದರಲ್ಲಿ ಒಂದು ಚೈನ್ ಅಂತಂದ್ರೆ 100 ಲಿಂಕ್ಸ್ ಬರುತ್ತೆ, ಅದು 66 ಅಡಿ ಉದ್ದ ಬರುತ್ತೆ. ಆದ್ರೆ ರೆವಿನ್ಯೂ ಅಂದ್ರೆ ಕಂದಾಯ ಇಲಾಖೆನಲ್ಲಿ ಅನುಸರಿಸುತ್ತಿರುವ ವಿಧಾನ ಏನಪ್ಪಾ ಅಂತಂದ್ರೆ ಒಂದು ಚೈನ್ ಅಂತ ಹೇಳಿದ್ರೆ ಅದರಲ್ಲಿ ಒಟ್ಟು 50 ಲಿಂಕ್ಸ್ ಇರುತ್ತೆ, 33 ಅಡಿ ಬರುತ್ತೆ. ಅಂದ್ರೆ ಇದು ಒಂದು, ಅದು ಡಬಲ್ ಆಗಿರುತ್ತೆ. ಸೊ ಆ ಕಾರಣಕ್ಕಾಗಿ ನಾವು ಎರಡನ್ನೂ ಬಳಸಿಕೊಂಡು ಈ ಕಡೆ ರೋವರ್ ಯಂತ್ರ ಮತ್ತು ಎರಡೂ ಚೈನ್ಗಳನ್ನ ಬಳಸಿಕೊಂಡು ಅರಣ್ಯ ಇಲಾಖೆ ಸಿಬ್ಬಂದಿ ಮತ್ತು ನಮ್ಮ ಕಂದಾಯ ಇಲಾಖೆ ಸಿಬ್ಬಂದಿ ಏಕಕಾಲದಲ್ಲಿಯೇ ಅದನ್ನ ಮೆಷರ್ ಮಾಡತಕ್ಕಂಥ ಕೆಲಸವನ್ನ ನಾವು ಮಾಡಿದ್ದೇವೆ. ಇದನ್ನ ಮಾಡಿ ಗಡಿಯನ್ನ ಹೇಗೆ ಗುರುತಿಸಿದ್ದೀವಿ ಅಂತಂದ್ರೆ, ಅರಣ್ಯ ಇಲಾಖೆಯವರು ಹೇಳೋ ಪ್ರಕಾರ 1944ರಲ್ಲಿ ಏನು ನೋಟಿಫಿಕೇಶನ್ ಆಗಿದೆ, 1937ರಲ್ಲಿ ಆಗಿರ್ತಕ್ಕಂಥ ನೋಟಿಫಿಕೇಶನ್, ನಂತರ 1944ರಲ್ಲಿ ಒಂದಷ್ಟು ಜಮೀನನ್ನ ಬಿಟ್ಟು ಡಿಸ್ಅಫಾರೆಸ್ಟೇಷನ್ ಆಗಿರುತ್ತೆ. ಅಲ್ಲಿ ಕೊಟ್ಟಿರ್ತಕ್ಕಂಥ ಒಂದು ಡಿಸ್ಕ್ರಿಪ್ಷನ್ ಇದೆ. ಅಂದ್ರೆ ಈ ಹೊಸ ಓಡಿಯ ಸರ್ವೆ ನಂಬರ್ 1 ಮತ್ತು 2, ಸರ್ವೆ ನಂಬರ್ 1ರಲ್ಲಿ 315 ಎಕರೆ ಜಮೀನು ಎಕ್ಸ್ಟೆಂಟ್ ಏನು ನಮ್ಮ ಅರಣ್ಯ ಇಲಾಖೆಗೆ ಸೇರ್ಬೇಕಾಗಿರ್ತಕ್ಕಂಥದ್ದು 1944 ಅಲ್ಲಿರ್ತಕ್ಕಂಥ ನೋಟಿಫಿಕೇಶನ್ ಪ್ರಕಾರ. ಅದೇ ಪ್ರಕಾರ ಸರ್ವೆ ನಂಬರ್ 2ರಲ್ಲಿ 113 ಎಕರೆ ಬರಬೇಕು ಅಂತ ನಮ್ಮ ಈ ಅರಣ್ಯ ಇಲಾಖೆಯವರದ್ದು ಆ ಒಂದು ನೋಟಿಫಿಕೇಶನ್ ಇರ್ತಕ್ಕಂಥದ್ದು. ಸೊ ಇದನ್ನ ಹೇಗೆ ಗುರುತಿಸಬೇಕು ಗಡಿ ಅನ್ನೋದಕ್ಕೆ ಅಲ್ಲಿ ಒಂದು ಡಿಸ್ಕ್ರಿಪ್ಷನ್ ಕೊಟ್ಟಿದ್ದಾರೆ. 1944 ಆದೇಶದಲ್ಲಿ ನೋಟಿಫಿಕೇಶನ್ ಅಲ್ಲಿ ಸ್ಟೇಟ್ಮೆಂಟ್ ಸಿ ಅಲ್ಲಿ ಕಂಪ್ಲೀಟ್ ಡಿಸ್ಕ್ರಿಪ್ಷನ್ ಕೊಟ್ಟಿದ್ದಾನೆ. ಆ ಡಿಸ್ಕ್ರಿಪ್ಷನ್ ಇಟ್ಕೊಂಡು ನಾವು ನಿನ್ನೆ ಮತ್ತು ಇವತ್ತು ಸಂಪೂರ್ಣವಾಗಿ ಗಡಿಯನ್ನ ಗುರುತಿಸಿದ್ದೇವೆ ಮತ್ತು ಆ ಗಡಿಯನ್ನ ಗುರುತಿಸಿ ಯಾವ ಯಾವ ಲ್ಯಾಂಡ್ ಪಾರ್ಸಲ್ಸ್ ಎಲ್ಲೆಲ್ಲಿ ಬರುತ್ತೆ ಅನ್ನೋದು ಕೂಡ ನಾವು ಎಲ್ಲರ ಸಮಕ್ಷಮದಲ್ಲೂ ನಾವು ಗುರುತಿಸಿದ್ದೇವೆ. ಅರಣ್ಯ ಅಧಿಕಾರಿಗಳು ಇದ್ದಾರೆ ಮತ್ತು ಪೆಟಿಷನರು ಕೂಡ ಬಂದು ಈ ಒಂದು ಕಾರ್ಯವನ್ನ ಸಂಪೂರ್ಣವಾಗಿ ಮುಗಿಸ್ಲಿಕ್ಕೆ, ಸುಗಮವಾಗಿ ಮುಗಿಸ್ಲಿಕ್ಕೆ ಸಹಕಾರವನ್ನ ಕೊಟ್ಟಿದ್ದಾರೆ.